ನೋಡಿ, ಸ್ಪ್ಲೆಂಡರು ಯಾವ ರೇಂಜ್ಗೆ ಐತೆ ಅಂತ. ಒಂದು ದೊಡ್ಡ ಗಜಪಡೆ, ಇದೊಂದು ಮರಿ. ಇದು ದೊಡ್ಡದೇನೆ. ನಾವೊಂಚೂರು ಸಣ್ಣವರು, ನಾವೊಂಚೂರು ಸಣ್ಣವರು.
ಅಯ್ಯೋ ಅಯ್ಯೋ, ಬಾರಿ ಸಣ್ಣ, ಯಾವ ಸಣ್ಣ ಸಣ್ಣ ಸದಾ
ನೋಡಿ, ಈ ತರ ಹೋಗಕ್ಕೆ ಜಾಲಿ ರೆಡಿ ಅಲ್ಲ ಗಾಯ್ಸ್. ನೋಡಿ, ನಮ್ಮ ಹುಡುಗರೆಲ್ಲ ಬಂದಿದ್ದಾರೆ ಆಲ್ರೆಡಿ. ಎಷ್ಟು ಜನ ನೋಡಿ. ಇಲ್ಲಿ ಲೈಟಿಂಗ್ಸ್ ರೆಡಿ ಮಾಡ್ತಾವ್ರೆ ನೈಟು. ನಮ್ಮ ಬಾಸು ಇಲ್ಲೇ ಅವ್ರೆ, ಬಟ್ ಇನ್ನೂ ಫೇಸ್ ತೋರಿಸಿಲ್ಲ ಯಾರಿಗೂ. ರೆಡಿ ಮಾಡಿದ ತಕ್ಷಣ ಒಂದು ರೌಂಡು ತೋರಿಸ್ತೀನಿ ನೋಡಿ. ಅದ್ರಲ್ಲಿ ನಮ್ಮ ಬಾಯ್ಸ್ಗಳು ಇಲ್ಲೇ ಅವ್ರೆ ಪಾಪ. ಮಳೆ ಬೇರೆ ಬರ್ತೈತೆ. ಮೆರವಣಿಗೆ ನೋಡಿದ್ರೆ 6 ಗಂಟೆಗೆ ಅಂತ ಹೇಳಿದ್ರು, ಇನ್ನೂ ಲೇಟ್ ಆಗುತ್ತೆ. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಇನ್ನೂ ಫೇಸು ಓಪನ್ ಮಾಡಿಲ್ಲ, ಮಾಡ್ತಾರೆ, ಒಂದು ಲೆವೆಲ್ಗೆ ಮಾಡ್ತಾರೆ. ನಮ್ಮ ಕರ್ಕಂಠೇಶ್ವರ ಗೆಳೆಯರ ಬಳಗ ವತಿಯಿಂದ. ನಮ್ಮ ಅಚ್ಚ ಅವ್ನು ಮಾತಾಡ್ತಾನೆ, ಕೇಳಿಸ್ಕೊಳ್ಳಿ. ಬಾರ ಮಚ್ಚ, ಅವ್ನು ಮಾತಾಡೋ. ಗಾಯ್ಸ್, ನೀರು ಹಾಕೊಳ್ದಂಗೆ ಕುಡ್ದವನ ಅವತ್ತು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇವತ್ತು ಓಡ್ತಾವನೆ. ಗಾಯ್ಸ್, ಗೋಡೌನ್ ಓನರ್ ಬಂದವ್ರು ನೋಡಿ, ಕೈ ಕಡೆ ಹಾಕೊಂಡು ಕಳ್ಳಂಗೆ ನಿಂತವನೆ ಒಟ್ಟಿನಲ್ಲಿ. ಅಣ್ಣ, ಗೋಡೌನ್ ಬಾಡಿಗೆ ಏನಾರು ಕೊಡ್ಬೇಕಾ?
ಯಾರು
ಏನೋ ಇನ್ನೊಂದ್ಸಲ ಹೇಳು.
ಮಡಗ್ಬಿಟ್ಟು ಗಣಪತಿ ಕಳಿಸ್ಬೇಕಣಪ್ಪ ಚಿನ್ನು.
ಕಾಣಿಕೆ ಎಷ್ಟು ಮಾಡ್ತೀಯ ಹೇಳು ನೀನು ಫಸ್ಟು.
ಮಡಗ್ತಾರೆ ಕಣಪ್ಪ ಅವರು ದೊಡ್ಡದು.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಏನ?
ಯಾರು 101 ಗಣಪತಿ ಬೇಡ.
ಇಲ್ಲ, ಅದೇ ಇಲ್ಲಿಗಾಯ್ತು ಕಲ್ಲ, ಇಲ್ಲಿಗಾಯ್ತು. ಅರೆ ಇಲ್ಲಿಗಾಯ್ತು. 101. ನೀನ್ ಏನಿದ್ರು 10,000 ಮಡಗು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
10,000 ಕೇಳಕ್ಕೆ ಸಂಘಕ್ಕೆ ಇಲ್ಲ ಅಂತ ನೋಡಿ. ಇಂಥ ಗಣ್ಯ ವ್ಯಕ್ತಿಗಳು ನಮ್ಮ ಸಂಘದಲ್ಲವ್ರೆ. ನಮ್ಮ ಅಣ್ಣ ಫುಲ್ ಡೀಪಲ್ಲಿ ಮೊಬೈಲಲ್ಲಿ ಮುಳುಗೋಗ್ಬಿಟ್ಟವ್ರೆ. ಮಾತು ಇಲ್ಲ, ಕತೆ ಇಲ್ಲ ಅಣ್ಣವ್ರದ್ದು. ಅಣ್ಣ ಸ್ಮೈಲು, ಮುಗುಳು ನಗೆ.
ಅಂದ.
ಏನ್ ಹೇಳ್ದ ನೋಡಿ, ಡೈಲಾಗ್ ಬರ್ತಾನೆ ಇಲ್ಲ, ಮುಗುಳು ನಗೆಲೆ ಮಾತು.
ಇವಂದು ಒಂದು ವಿಡಿಯೋ ಮಾಡು.
ಇವರು ನಮ್ಮ KSSL ಮುಂದಿನ ಪ್ರತಿಭೆ, ಮುಂದಿನ ಅಧ್ಯಕ್ಷರು ಮಾಡೋದ ಇವ್ರನ್ನ.
ಇವರು ನಮ್ಮ ಪ್ರತಿಭೆ, ನಮ್ಮ ಊರಿನ ಮುಖಂಡ. ಏ ನಿಂತ್ಕೊಳ್ಳಲಿ, ಎತ್ಲಾ ಕೈಯ.
ಮುಖ ತೋರಿಸ್ಲಾ? ಏ, ಕೈ ಬಿಡ್ಲಾ? ಹಾ, ಸ್ಮೈಲ್ ಮಾಡು.
ಈ ಚಿಕ್ಕ ಹುಡ್ಗಂಗೆ ಅಣ್ಣ ಎದುರಿಸ್ತವ್ರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಎದುರಿಸ್ತವ್ರೆ. ನಾ ಬೆಂಗಳೂರು ಗಜಪಡೆ ನೋಡಿ ಹೆಂಗ್ ನಿಂತದ ಇಲ್ಲಿ. ಏನ್ ಮಾಡ್ತಾ ಇದೀಯ ಇಲ್ಲಿ? ಹಾ, ಕೈ ಕಡ್ಡೆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್
ತಗೊಂಡು ಇಷ್ಟೊಂದು ಸೈಲೆಂಟ್ ಆಗಿ ನಿಂತಿದ್ದಿ. ಇವರು ಬರ್ತಾವ ನೋಡಿ ಇಲ್ಲಿ ಲಕ್ಸು.
ಇದೆಯಲ್ಲಿ ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ.
ನಮ್ಮ ಇಲ್ಲೊಬ್ಬ ಬಂದ ನೋಡಿ, ನಮ್ಮ ಈಗ ಪ್ರತಿಭೆ.
ಹಾ. ಹಾ.
ಈಗ ಯಾವ್ದು ಹಾಡು ಹೇಳೋದು? ಬಂದ ಜಾನಿ ಈಗ ಬಂದ. ಇನ್ನ
ಗಾಯ್ಸ್, ಅಂತಿಂತ ತಿರ್ಸ್ತಾವ್ರ ನೋಡಿ, ಗಣಪತಿ ಹೊರಗಡೆ ತೆಗಿತಾವ್ರೆ. ನೆಕ್ಸ್ಟ್ ಲೆವೆಲ್ ನಮ್ಮ ಗಣಪತಿ. ಜಾಸ್ತಿ ಭಾರ ಐತೆ ಗಾಯ್ಸ್, ಅದರಿಂದ ಸ್ವಲ್ಪ ಹುಡುಗರು ಜಾಸ್ತಿ ಬೇಕು. ನೀ ಸಣ್ಣಕ್ಕಿದೀಯಾ ಗಾಯ್ಸ್? ನಮ್ಮ ಅಣ್ಣ ಸಣ್ಣಕವನಂತೆ ನೋಡಿ. ಎಷ್ಟ್ ಸಣ್ಣಕ್ಕಿದೀಯ ಅಣ್ಣ?
ಹೆಗ್ಲ ಮೇಲೆ ಕೂರಿಸ್ಕೊ.
ನನ್ನ ಕೈಲಂತೂ ಆಗೋದಿಲ್ಲ.
ಹೆಗ್ಲ ಮೇಲೆ ಕೂರಿಸ್ಕೊಳ್ಳಿ.
ಅಣ್ಣ ಸಣ್ಣಗವ್ರಂತೆ.
ನಾನು ಎತ್ತು ರೂಮಲ್ಲಿ ಹಾಕ್ತೀನಿ.
ಗೈಸ್, ಗಣಪತಿ ಎತ್ತುತ್ತಿದ್ದಾರೆ ನೋಡಿ.
ಏನೇನ್ ಬಂತು?
ಕ್ರೇನಲ್ಲಿ ಎತ್ತುತ್ತಿದ್ದಾರೆ ಗಣಪತಿನ.
ನೋಡು, ಮುಂದೆ ಮಾತಾಡ.
ನೋಡಿ ಗೈಸ್, ನಮ್ ಗಣಪತಿ. ನೋಡಿ, ನಮ್ಮ ಅಣ್ಣವರು ಗೌರಿ ಎತ್ಕೊಂಡು ನಿಂತಿದ್ದಾರೆ.
ಗೌರಿ ಪುತ್ರ ಶಿವನಿಗೆ.
ಜೋರ ಮಾತಾಡ, ನೀನೇ ಕೇಳಿಸ್ಕೊ.
ಅಯ್ಯೋ, ನಾನ್ ಬೆಚ್ಚೋದೆ ಇಲ್ಲಿ. ಅಯ್ಯೋ ಸರ್, ಗೈಸ್ ಬ್ಲಾಸ್ಟ್ ಹೊಡೆದ್ರು. ಕ್ರೇನ್ ಬಂದಿದೆ, ಎತ್ತಿದ್ದಾರೆ ಲಿಫ್ಟರ್ ಅಲ್ಲಿ. ನೋಡಿ, ಎಲ್ಲ ಫುಲ್ ಗೈಸ್. ಅಣ್ಣ, ಇವ್ರೇನೋ ಭಾರಿ ಕಷ್ಟ ಅಂತೆ ಹೇಳ್ತಿದಾರೆ, ಕೇಳಿ. ಅಣ್ಣ.
ಕೃಷ್ಣ ಎಲ್ಲೋ ನೋಡ್ದಂಗದಲ್ಲ.
ಗೈಸ್, ಕ್ರೇನ್ ಮೇಲೆ ಗಣಪತಿ ಕೂಣ್ಸಾಯ್ತು. ಫುಲ್ ಡಿಸ್ಕಷನ್ ಅಲ್ಲಿ ಅವ್ರೆ. ನೋಡಿ, ಒಬ್ಬೊಬ್ರು ಒಂದೊಂಥರ ಆಂಗಲ್ ಅಲ್ಲಿ ನೋಡ್ತವ್ರೆ, ಅಯ್ಯೋ ಅಂತ ನೋಡ್ತವ್ರೆ. ನೋಡಿ, ಇಲ್ಲಿ ಇಲ್ಲೊಂದ್ ಕಡೆ ಡಿಜೆದು ಎಲ್ಲ ರೆಡಿ ಆಗ್ತೈತೆ ನೋಡಿ. ಏಯ್ ಬರೋ ಇಲ್ಲಿ, ಏಯ್ ಬರೋ ಗೈಸ್. ನೋಡಿ, ಬರೀ ಇದು ಕೂಣಿಸ್ತಾ ಇರೋದಷ್ಟೇ ಇವತ್ತು. ಇವತ್ತು ಕೂಣಿಸ್ತಾ ಇರೋದಕ್ಕೆ ಎಷ್ಟು ಮಟ್ಟಿಗೆ ಮಾಡ್ತಿದ್ದಾರೆ ಗ್ರ್ಯಾಂಡು. ನೋಡಿ, ಇವರು ನಮ್ಮ ಅಭಿಯವರು. ಏನ್ ಕತೆ ಇಲ್ಲಿ ನೋಡಿ ಇವರು, ಏನ್ ಕತೆ ಇಲ್ಲಿ ನೋಡಿ ಇವರು. ನಮ್ ಚಂದು, ಅವ್ರ ತಮ್ಮ ಚೇತು. ಬರ ಇಲ್ಲಿ ಲೇ, ಬರೋ ಇಲ್ಲಿ. ನಮ್ಮ ಹರ್ಷ ಅವರು ನೋಡಿ ಹೆಂಗ ಆಡ್ತಿದಾರೆ ನೋಡಿ ಇಲ್ಲಿ.
ವಿಷಯ ಅಯ್ಯಯ್ಯೋ.
ಹಂಗ ಆಡ್ತಾವ್ರೆ ಇಲ್ಲಿ ನೋಡಿ. ಇವ್ರ ಕತೆ ಹೆಂಗಿದೆ. Full DJ ready ಆಗ್ತಾ ಐತೆ. ಇವರು ಇದೊಂದೇ ಪೋಸು ಫುಲ್ಲು ಹಿಂಗೆ ಹಿಂಗ್ ಬಿಟ್ರೆ ಹಿಂಗೆ ಹಿಂಗೆ ನೋಡಿ. ಏನೋ ಹೇಳ್ತವ್ರೆ
ಇನ್ನು ಏನೋ ಬೇಕಣ, ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಬಾಯಿ ಅಂತ.
ಸೌಂಡ್ ನಿಮ್ ಬೇಕ್ರಿ ಮುಂದೆ ನಿಂತ್ಕೊಂಡು ಮಾಡಕ್ ಹೇಳು.
ಫುಲ್ ಡೀಪ್ ಮುಳ್ಗೋಗ್ಬಿಟ್ಟವ್ರೆ.
ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಣ್ಣ, ಏನು ಏನಣ್ಣ? ಓ, ನಾನು ಏನ್ ಕ್ಲಿಯರ್ ಐತಣ್ಣ ಡ್ರೋನು. ಗಣೇಶ ಮೂವ್ಮೆಂಟ್ ಆಯ್ತು.
ಇಲ್ಲಿ ನೋಡಿ, ಫುಲ್ ಎಲ್ಲರೂ ಜೋಶಲ್ಲಿ ಹೋಯ್ತಿದಾರೆ ಗೈಸ್. ಕ್ರೇನಲ್ಲಿ ಫುಲ್ ಟಾಪ್ ಗೆದ್ಬಿಟ್ಟಿದ್ದಾರೆ. ಅಲ್ಲಂತೂ ಫುಲ್ ಕೂಣ್ಸತ್ತವು, ಫುಲ್ ಡ್ಯಾನ್ಸೆ. ಕ್ರೇನಲ್ಲಿ full DJ, Ganapati full disco ಡ್ಯಾನ್ಸೆ. ನೋಡಿ ಗೈಸ್, ಮಸ್ತ್ ಮಸ್ತಾಗಿ ಇರುತ್ತೆ, ನೋಡ್ಕೊಳ್ಳಿ ಎಲ್ಲಾರು. ಗಾಯ್ಸ್, ಪಾಪ ಲಿಫ್ಟರ್ ಗಾಡಿ ಅವ್ರಿಗೆ ರೋಡೇ ಕಾಣಲ್ಲ, ಹಂಗ್ ಮುಚ್ಕೊಂಡ್ಬಿಟ್ಟಿದೆ ರೋಡು. ಇದು ನೋಡಿ, ಗಣಪತಿನೇ ಅಷ್ಟು ಅಗಲ ಐತೆ. ಫುಲ್ ಡ್ರೈವರ್ ಸೀಟ್ ಎಲ್ಲ ಮುಚ್ಕೊಂಡು ಇಲ್ಲಿರೋರು ಆ ಕಡೆ ಈ ಕಡೆ ಸಪೋರ್ಟ್ ಮಾಡ್ಕೊಂಡು ಹೇಳ್ಕೊ ಹೇಳ್ಕೊ
ತುಂಬ thanks, ತುಂಬ thank you.
ಹೋಯ್ತಾ ಅವ್ರೆ. ಮಸ್ತಾಗಿದೆ ಮಾತ್ರ, ಒಳ್ಳೆ ಎಂಜಾಯ್ಮೆಂಟ್ ಗಾಯ್ಸ್. ಇವಾಗ ಟ್ರ್ಯಾಕ್ಟರ್ ಟ್ರಾವೆಲ್. ಇಲ್ಲಿ ನೋಡಿ, ಹೆಂಗ್ ಹೆಂಗ್ ಕೂತವ್ರೆ ಒಬ್ಬೊಬ್ರು. ಇಲ್ಲಿ ನೋಡಿ, ಎಲ್ಲಿ ನಿಂತಿದೀವಿ. ಬಸ್ಸವರೆಲ್ಲ ನೋಡ್ಕೊಯ್ತವ್ರೆ.
ಐಸಾ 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 ಐಸಾ.
ಇಲ್ಲಿ ನೋಡಿ ಗೈಸ್, ಇಲ್ಲೊಂದು ಗಣಪತಿ ಕುಣಿಸಿದ್ರೆ ನಮ್ದೊಂದು ಹೋಯ್ತಿದ್ದೆ. ಗೈಸ್, ಸರ್ಕಲ್ ಬಂತು, ಸರ್ಕಲ್ ಹತ್ರ ಹತ್ರ ಇದೀವಿ. ಫುಲ್ಲು ಸರ್ಕಲ್ ಬಂದಿದ್ ಫುಲ್ ಎಲ್ಲ ಜೋಶ್ ಬಂದ್ಬಿಟ್ಟವ್ರೆ ಜೋಶ್ಗೆ. ನೋಡಿ, ಬರುತ್ತೆ ಬರುತ್ತೆ, ಬ್ಯಾಕಲ್ಲಿದೆ ಗೈಸ್. ಫುಲ್ ಸರ್ಕಲ್ ಇದು ನೋಡಿ ಗೈಸ್. ಇವಾಗ ಟ್ರ್ಯಾಕ್ಟ್ರಿಂದ ಇಳ್ದ್ಬಿಟ್ಟು ಹೇಗಾದ್ರೆ ಇವಾಗ ನಡ್ಕೊಂಡು ಹೋಗೋ ಸರದ್ದಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾ?
ಏಕೆಂದ್ರೆ ಫುಲ್ ನಮ್ ಬ್ಯಾಚ್ ಜೊತೆ ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ಗಣಪತಿ ಫುಲ್ ಮೇಲೆ ಎತ್ತಿದ್ದಾರೆ. ನೋಡಿ, ಇಲ್ಲಿ ನೋಡಿ, ಫುಲ್ ಫುಲ್ ಸರ್ಕಲ್ ಸರ್ಕಲ್ ನೋಡಿ, ಸರ್ಕಲ್ ಕತೆ ಸರ್ಕಲ್ ಕತೆ ನೋಡಿ ಎಲ್ಲಾರು. ಇಲ್ಲಿ ಫುಲ್ ಫ್ಯಾನ್ಸ್ ಬೇಸ್ ಜಾಸ್ತಿ. ಗಣಪತಿಲಂತೂ ಕೇಳಂಗಿಲ್ಲ, ಫ್ಯಾನ್ಸ್ ಬೇಸ್ ಎಲ್ಲ. ಸರ್ಕಲ್ ಸೌಂಡ್ ಮಾಡ್ಬೇಕು ಅನ್ಬಿಟ್ಟೆ, ಸೌಂಡ್ ಮಾಡ್ಬೇಕು ಅನ್ಬಿಟ್ಟು ಪಟಾಕಿ ಹೊಡಿತಿದ್ದೆ.
ಜೋಗೋ.
ಕುಳ ಕುಳ ಹೆಂಗಿತ್ತು ಸೌಂಡ್ ಹೆಂಗಿತ್ತು ಗಾಯ್ಸ್?
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಡ್ರೋನ್ ಬಿಡು ಅಂತ ಜಗಳ ಇಲ್ಲಿ ನೋಡಿ ಇವ್ರ
ನೋ ವೇ.
ಕತೆ. ಇವರು ಡ್ರೋನ್ ಬರ್ಬೇಕಾರೆ ಬಿಡ್ತೀನಿ ಅಂತ ಕೆರೆ ಹತ್ರ ಹೋಯ್ತಾ ಇದೀವಿ, ಅದ್ ಪೂಜೆ ಮಾಡ್ಕೊಂಬರಕ್ಕೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ಡ್ರೋನ್ ಅವರು ಡ್ರೋನ್ ಪ್ರತಾಪ್
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಡ್ರೋನ್ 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 ಅವರು ನೋಡಿ ನಮ್ ಗಣೇಶ ಬರ್ತಿದ್ರಿ, ಇಲ್ಲಿ ಡ್ರೋನ್ಗೆ ಜಗಳ. ಗಾಯ್ಸ್ ಫೋಟೋಗ್ರಾಫರ್ನೆಲ್ಲ ಕರ್ಸ್ಬಿಟ್ಟಿದೀವಿ ನೋಡಿ, ಅವರು ನಮ್ದು ಮಾಡ್ಕೊಯ್ತವ್ರು, ನಾವು ಅವ್ರದ್ದು ಮಾಡ್ಕೊಯ್ತಾ ಇದೀವಿ. ಅಷ್ಟೇ ವ್ಯತ್ಯಾಸ ಏನಿಲ್ಲ ಅವ್ರಿಗೂ ನಮಗೂ. ನೋಡಿ ಇವ್ರ ಕತೆ, ಒಬ್ರು ಒಂದೊಂದ್ ದಿಕ್ಕು, ಗೌರ್ಮೆಂಟ್ ಬಸ್ ಎಲ್ಲ ಹೋಯ್ತೈತೆ ಇಲ್ಲಿ ನೋಡಿ. ಡ್ರೋನ್ ಪ್ರತಾಪ್ ಅವ್ರು ಹೋಯ್ತಿದ್ದಾರೆ. ಆ ಎನ್ನಿ ಡ್ರೋನ್ ಪ್ರತಾಪ್.
ಜಪಾನು ಜರ್ಮನ್ ಅಂತ ಕಾಗೆ ಆರ್ಸಿವ್ನಿ, ಮೂರು ಮೆಡಲು ಕೊಟ್ಟರಂತ ಪುಂಗಿ ಊದಿವ್ನಿ.
ಓ ಡ್ರೋನ್ ಡ್ರೋನ್ ಹಾರಿಸ್ತಿದ್ದಾರೆ ನೋಡ್ರಿ ಡ್ರೋನ್ ಪ್ರತಾಪ್ ಅವರು. ಓ ಯಾವ ಊರಾನೆ ಎಲ್ಲಿಗೆ ಬಂತು ಇಲ್ಲಿ ನೋಡಿ. ಕದ್ರಿಪುರಿ ಅವ್ರಿಗೆ ಜೈ.
ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ.
ಮಸ್ತ್ ಮಸ್ತಾಗಿದೆ ನೋಡ್ಕೊಳ್ಳಿ. ನೋಡಿ ಗಾಯ್ಸ್, ಎಲ್ಲಾರು ಸೈಡ್ ಸೈಡ್ ಅನ್ನೋದು ಫುಲ್ಲು ಬಸ್ ಗಿಸ್ ಎಲ್ಲ ಬರ್ತೈತೆ.
ನಡೆ ನಡೆ ಚಿನ್ನ ನಡೆ.
ನಿಧಾನ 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 ನಿಧಾನವೇ ಪ್ರಧಾನ. ನೋಡಿ
ಅಂದ್ರೆ ನೋಡಿ, ಆ ಕಡೆ ಈ ಕಡೆ ಕಾಲ ಅಗಲ ಮಾಡ್ಕೊಂಡು ಹಿಂಗ್ ಹೋಯ್ತಾವನೆ.
ಇದ್ಯಾವ್ದು ಕೆರೆ ಅದು? ಹೆಗ್ಗೆರೆಯಲ್ಲಿ. ಇಲ್ಲ ಮೂರಲ್ಲಿ ಹೆಗ್ಗೆರೆ ಅಂತ ಐತೆ, ಅಲ್ಲಿ ಪೂಜೆ ಮಾಡ್ತಾರೆ. ಅದಕ್ಕೆ ಇಲ್ಲಿ ನೋಡಿ, ಇಲ್ಲೊಂದು ಇದನ್ನ ಇವಾಗ ಸೈಡ್ ಹಾಕತ್ತೀವಿ ನಮ್ದು. ಅವ್ರದ್ದು ಹೋಗೋರ್ಗು, ಅವ್ರದ್ದು ಹೋದ್ಮೇಲೆ ನಮ್ದು ಓಪನ್ ಮಾಡ್ತೀವಿ. ನೋಡಿ ಇವನು ಲಿಫ್ಟಿಗೆಲ್ಲ ಹಾಕೊಂಡಿದ್ದಾನೆ, ನಮ್ ಕುಳ್ಳ ಅಂತ, ನಮ್ ಕಂಪ್ಲಾಪುರದಲ್ಲಿ ಫೇಮಸ್ ಕುಳ್ಳ ಅಂತ. ಇವನು ಇಷ್ಟೇ ಉದ್ದ ಇರೋದು, ಇದ್ರ ಮೇಲೆ ಹೈಟ್ ಆಗಲ್ಲ. ನೋಡಿ ಅಲ್ಲಿ ಆ ಪೂಜೆ ಆಗಿ ಇಲ್ಲಿಂದ ಹೋಗ್ಬೇಕು. ಇದು ಕೆರೆ ದೊಡ್ಡದು ಲಗ್ಗೆರೆ ಅಂತ. ಅಲ್ಲಿಂದ ಇವಾಗ ನಮ್ ಗಣೇಶ ಹೋಗುತ್ತೆ ನೆಕ್ಸ್ಟ್. ಬಂದ್ಬಿಟ್ಟವ್ರೆ ನೋಡಿ, ನಮ್ಮ ಅಣ್ಣಂದಿರು ಹೆಂಗ್ ನೋಡ್ತವ್ರೆ ಪೊಲೀಸ್ ನಿಂತ್ಕೊಂಡು ನಿಂತ್ಕೊಂಡು.
ಏನಾಗುತ್ತೆ ನೋಡೋಣ. ನಮ್ ನೋಡಿ ಇಲ್ಲಿ ಸೈಲೆಂಟಾಗೆ ಓಪನಿಂಗ್ ಮಾಡಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಅದೇ ಓಪನಿಂಗ್ ಮಾಡಿ ಕ್ಲೋಸ್ ಆಯ್ತಾಯ್ತು, ಅಲ್ಲೇ ಎತ್ಕೊಂಡು ಹೋಯ್ತವ್ರೆ.
ಓಪನಿಂಗ್ ಮಾಡಿ ಕೂರ್ಸಕ್ ಹೋಗ್ತಿದ್ದಾರೆ.
ಹಾ, ಕೂರ್ಸಕ್ ಹೋಗ್ತಿದ್ದಾರೆ. ಹೇಳೋಣ ಹೇಳೋಣ, ಹೇಳು ಹೇಳು ಸ್ವಲ್ಪ ನೀಟಾಗಿ. ಲಿಫ್ಟ್ ನೋಡಿ ಇನ್ನೂ ಹೈಟ್ ಆಯ್ತೈತೆ, ಡ್ಯಾನ್ಸ್ ಎಲ್ಲ ಮಾಡಿಸ್ತಿದ್ದಾರೆ ನಮ್ಮದು.
ನೋಡಿ ಲಿಫ್ಟಿಗೆ ಹಾಕೊಂಡು.
ಹಾ, ಅದೇಳಾಯ್ತು ಅಲ್ಲೇ ಲಿಫ್ಟಿಗೆ ಹಾಕೊಂಡ್ಬಿಟ್ಟವ್ರು ಹೆಣ್ಮಕ್ಳಂಗೆ ಅಂತ ಗಣಪತಿ ಹತ್ರ. ಗೈಸ್.